Chowdeshwari devi ಇಲ್ಲಿಗೆ ಬಂದು ಬರ್ತಕ್ಕಂಥವ್ರು ಯಾರೇ ಆಗಲಿ ಫಸ್ಟ್ ಒಂದು ನಾನ್ ವೆಜ್ಜು ಊಟ ನೈವೇದ್ಯ ಮಾಡ್ತಾರೆ.
ಹಾಂ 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 ಓಕೆ.
ನೈವೇದ್ಯ ಮಾಡ್ಕೊಂಡು ಅವ್ರು ಅಂದ್ಕೊಂಡಿದ್ದ ಕೆಲಸ ಆದಮೇಲೆ ನಂತರ ಈ ಥರ ಊಟದ ವ್ಯವಸ್ಥೆ ಆಗ್ತಾಯಿದೆ.
ಹ್ಞೂ ಅಂದರೆ ನಿಮಗೆ ನೀವು ಅನ್ಕೊಂಡ ಕೆಲಸ ಆಗ್ತಾ ಇದೆ ಆಗ್ತಾ ಇದೆ ಇಲ್ಲ ಆಗಿದೆ ಸರ್?
ಅದಕ್ಕೋಸ್ಕರ ಆಗಿದೆ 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 ಸರ್.
ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಆಗಿದೆ ಅದಕ್ಕಾಗಿ ಮಾಡ್ತಾ ಇದ್ದೀರಾ ಹೆಂಗೆ?
ನಮಗೊಂದು ಸರ್, ನಮ್ಮದು ಬೋರ್ವೆಲ್ ಕೊರಿಬೇಕಾದ್ರೆ ನೀರು ಚೆನ್ನಾಗಿ ಆಗಲಿ ಅಂತೇಳಿ ಪೂಜೆ ಮಾಡ್ಕೊಂಡು ಹೋದ್ವಿ.
ಹೌದಾ? ಏನು ಸರ್, ಏನಾಗಿದೆ ಸರ್? ಹ್ಞೂ ಹ್ಞೂ ಹಾಂ ಹಾಂ ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ?
ಚೆನ್ನಾಗಾಯ್ತು ನೀರು. ಮೂರುವರೆ.
ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಮೂವತ್ತೈದು ವರ್ಷದ ಇತಿಹಾಸ ಇರುವಂತಹ ಆದಿಹಳ್ಳಿ chowdeshwari ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಇವತ್ತು ಇವತ್ತಿನ ದಿನ ಬಹಳ ವಿಶೇಷವಾದಂಥ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಯಾರೋ ಹರಕೆ ಕಟ್ಟಿದ್ರು, ಅವರು ಹರಕೆ ಪೂರ್ತಿ ಆಗಿದ್ದಕ್ಕೆ ಇವತ್ತು ಆದಿಹಳ್ಳಿ chowdeshwari ಅಮ್ಮನವರ ಪೂಜೆ ಮಾಡುವ ಮೊದಲು ಗುಟ್ಟೆ ಗಣಪತಿಗೆ ಹೋಗಿ ದರ್ಶನ ಮಾಡಿಕೊಂಡು ಆದಿಹಳ್ಳಿ chowdeshwari ಅಮ್ಮನವ್ರನ್ನ ದರ್ಶನ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ ಅಮ್ಮನವರು ನೂರು ಪರ್ಸೆಂಟ್ ಆಗಿ ನಿಮ್ಮ ಎಲ್ಲ ಸಂಕಲ್ಪ ಕಷ್ಟಗಳು ಏನೇ ಇರಲಿ ಪರಿಹಾರ ಅಂತೂ ಖಚಿತ ಇಲ್ಲಿ. ಅಂಥ ಒಂದು ಅಮ್ಮನವರ ಸನ್ನಿಧಾನದಲ್ಲಿ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಸನ್ನಿಧಾನದಲ್ಲಿ ಇವತ್ತು ವಿಶೇಷವಾದಂತಹ ಒಂದು ಪ್ರೋಗ್ರಾಮ್ ಇದೆ. ಪ್ರೋಗ್ರಾಮ್ ಅಂದರೆ ಒಬ್ಬರಿಗೆ ಹರಕೆ ತೀರಿದೆ, ಅದರಿಂದ ಇವತ್ತು ಮರಿಯನ್ನು ಕಡ್ದಿದ್ದಾರೆ. ಸೂರ್ಯಪುರ ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಬಂದರೆ ಅಲ್ಲಿ ಸ್ವೀಟ್ ಮಾತ್ರನೇ ಮಾಡೋದು. ಆದಿಯಲ್ಲಿ chowdeshwari ಅಮ್ಮನವರ ಸನ್ನಿಧಾನಕ್ಕೆ ಬಂದರೆ ಅಲ್ಲಿ ಮಟನ್ ಊಟ ಅಂದರೆ ಪ್ರಸಾದ ರೂಪದಲ್ಲಿ ನೀವು ಯಾರಿಗಾದ್ರೂ ಹಾಕ್ಬೋದು ನಿಮ್ಮ ಹರಕೆ ತೀರಿದ ಮೇಲೆ. ಅಷ್ಟೊಂದು ಪವರ್ಫುಲ್ ಆದ ಶಕ್ತಿ ದೇವಸ್ಥಾನಕ್ಕೆ ನಾನು ಬಂದಿದ್ದೀನಿ. ಬನ್ನಿ, ನಾವೆಲ್ಲ ಸೇರಿ ಅಮ್ಮನವ್ರ ದರ್ಶನ ಮಾಡೋಣ.
ಆದಿಹಳ್ಳಿ chowdeshwari ಅಮ್ಮನವರ ಸನ್ನಿಧಾನಕ್ಕೆ ಇವಾಗ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮಗೆ. ದಯವಿಟ್ಟು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ. ಸೂರ್ಯಪುರದಲ್ಲಿ ಸೂರ್ಯಮುಖಿ ಆಂಜನೇಯ ಸನ್ನಿಧಾನ ಪಕ್ಕದಲ್ಲೇ ಇರುವಂತಹ ಆದಿಹಳ್ಳಿ chowdeshwari ಅಮ್ಮನವರದು. ಅಮ್ಮನವರ ವಿಶೇಷತೆಗಳೇನೆಂದರೆ, ಸಂಕಲ್ಪ ನೀವು ನೈವೇದ್ಯ ಮಾಡಿ ಸಂಕಲ್ಪ ಕಟ್ಟಿದ್ರೆ ಸಾಕು, ನಿಮ್ಮ ವಾರದಲ್ಲಿ ನಿಮ್ಮ ಎಂಥ ಕಷ್ಟಗಳನ್ನ ಇರಲಿ ಆ ಅಮ್ಮನು ಪರಿಹಾರ ಕೊಡ್ತಾಳೆ ಇಲ್ಲಿ. ಆ ಪರಿಹಾರ ಆದಮೇಲೆ ನಿಮಗೆ ಕೋಳಿನೋ ಕುರಿನೋ ಏನಾದರೂ ಒಂದು ಬಲಿ ಕೊಡಬೇಕು ಅಂತ ಅಮ್ಮನವರ ಸನ್ನಿಧಾನದಲ್ಲಿ ಸ್ವಾಮಿಗಳು ಹೇಳ್ತಾರೆ. ಸ್ವಾಮಿಗಳ ಹತ್ರನೂ ನಾನು ಮಾತಾಡಿದ್ದೀನಿ, ಇಲ್ಲ ಬಂದ ಭಕ್ತಾದಿಗಳ ಹತ್ರನೂ ನಾನು ಮಾತಾಡಿದ್ದೀನಿ. ಅಲ್ಲಿ ಒಬ್ಬರಿಗೆ ಒಳ್ಳೇದಾಗಿದೆ, ಅದಕ್ಕಾಗಿ ಇವತ್ತು ಕುರಿ ಕಡೀತಾ ಇದ್ದಾರೆ ಅಂತ ನಾನು ಮೊದಲೇ ಹೇಳಿದ್ದೀನಿ.
ನಾಳೆ ಒಂದ್ ಎರಡು ದಿನ ಇದು ಮಾಡಿದ್ರೆ ಅಷ್ಟೇ, ಗೋವಿಂದ ಆಗೋಗುತ್ತೆ ಅಲ್ವಾ?
ಅಲ್ಲಿ ಅವ್ರ ಹತ್ರನೂ ಸಹ ನಾನು ಮಾತಾಡಿಸ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಭಾಳ ಅದ್ಭುತವಾದಂತಹ ವಿಡಿಯೋ, ಜ ನಾಲೆಜ್ ಸಿಗುತ್ತೆ ನಿಮಗೆ ಏನು ಮಾಡಬೇಕು ಆ ಸನ್ನಿಧಾನದಲ್ಲಿ ಹೋಗಿ. ಈಗ ಅಮ್ಮನವರ ಸನ್ನಿಧಾನ ಹತ್ರ ಬಂದ್ಬಿಟ್ಟಿದ್ದೀವಿ ನಾವು. ಇವಾಗ ಅಮ್ಮನ ದರ್ಶನ ಮಾಡೋಣ. ಅಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿಸ್ತೀನಿ, ಅವ್ರ ಜೀವನದಲ್ಲಿ ಏನು ಒಳ್ಳೇದಾಗಿದೆ. ಬನ್ನಿ.
ಹ್ಮ್ ಆಮೇಲೆ ಅದು ಸ್ವಾಮಿ ಇಲ್ಲ, ಊಟ ಓಕೆ. ಸ್ವಾಮಿಗಳು ಇಂಟರ್ವ್ಯೂ ತಗೊಂಡಿದ್ದೀನಿ ನಾನು.
खड्गं चक्रगदेषु चापपरिघान् शूलं भूसुण्डिं शिरः शङ्खं सन्ददधिं कुरैस्त्रिनयनां सर्वाङ्गभूषावृतां। या।
ವಿಡಿಯೋ ಕೊನೆ ತನಕ ನೋಡಿ, ಭಾಳ ವಿಶೇಷತೆಗಳಿದೆ. ಆದಿಹಳ್ಳಿ chowdeshwari ಅಮ್ಮನವರ ಪಾವಾಡಗಳಂತೂ ಕೇಳಲಿಕ್ಕೆ ಅಷ್ಟೊಂದು ಅದ್ಭುತ. ಯಾಕಂದರೆ ಇಲ್ಲಿ ಬಂದಿದ್ದಾರೆ ಒಬ್ಬರು, ಅವ್ರ ಹತ್ರ ಮಾತಾಡಿದ್ದೀನಿ. ಬೋರ್ವೆಲ್ ಹಾಕ್ಸೋಕ್ಕೆ ಅಮ್ಮನವ್ರಿಗೆ ನೈವೇದ್ಯ ಮಾಡಿಸಿ ಮನೆಗೆ ಹೋಗಿ ಅವರು ಬೋರ್ವೆಲ್ ಹಾಕಿದರೆ ನೀರು ಬಹಳ ಮಟ್ಟದಲ್ಲಿ ನೀರು ಸಿಕ್ತಂತೆ. ಅವ್ರ ಹತ್ರ ಇವಾಗ ನಾನು ಮಾತಾಡಿಸ್ತಾ ಇದ್ದೀನಿ. ನಿಮಗೂ ಇಂಥದ್ದೇನಾದರೂ ಇದ್ದರೆ ನಿಮ್ಮ ಕಷ್ಟಗಳು ಖಚಿತವಾಗಿ ಅಮ್ಮನವರ ಸನ್ನಿಧಾನ ಭೇಟಿ ನೀಡಿ.
ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಸರ್ ಯಾವೂರು ಸರ್ ನಿಮ್ಮದು?
ನಮ್ಮದು ಪುಣ್ಯಪಾಳ್ಯ ಅಂತೇಳಿ.
ಹೌದಾ?
ಹಾಂ
ಅಮ್ಮನವ್ರ ಸನ್ನಿಧಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಸರ್, ಮುಂಚೆಯಿಂದನೂ ಗೊತ್ತಿತ್ತು.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ಸರ್?
ನಾವು ಒಂದು ಆರು ಏಳು ವರ್ಷದಿಂದ ಬರ್ತಾಯಿದ್ದೀವಿ ಸರ್.
ಆರೇಳು ವರ್ಷದಿಂದ ಬರ್ತಾ ಇದ್ದೀರಾ ಸರ್.
ಹೌದು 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 ಸರ್.
ಅಂಥದ್ದೇನು ಚಮತ್ಕಾರ ಅಮ್ಮಂದು?
ಆದಿಹಳ್ಳಿ chowdeshwari devi ಇಲ್ಲಿಗೆ ಬಂದು ಬರ್ತಕ್ಕಂಥವ್ರು ಯಾರೇ ಆಗಲಿ ಫಸ್ಟು ಒಂದು ನಾನ್ ವೆಜ್ಜು ಊಟ ನೈವೇದ್ಯ ಮಾಡ್ತಾರೆ.
ಹಾಂ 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 ಓಕೆ.
ನೈವೇದ್ಯ ಮಾಡ್ಕೊಂಡು ಅವ್ರು ಅಂದ್ಕೊಂಡಿದ್ದ ಕೆಲಸ ಆದಮೇಲೆ ನಂತರ ಈ ಥರ ಊಟದ ವ್ಯವಸ್ಥೆ ಆಗ್ತಾಯಿದೆ.
ಹ್ಞೂ ಅಂದರೆ ನಿಮಗೆ ನೀವು ಅನ್ಕೊಂಡ ಕೆಲಸ ಆಗ್ತಾ ಇದೆ, ಆಗ್ತಾ ಇದೆ ಇಲ್ಲ ಆಗಿದೆ ಸರ್?
ಅದಕ್ಕೋಸ್ಕರ ನೋಡಿ ಆಗಿದೆ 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 ಸರ್.
ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಆಗಿದೆ ಅದಕ್ಕಾಗಿ ಮಾಡ್ತಾ ಇದ್ದೀರಾ ಹೆಂಗೆ?
ನಮಗೊಂದು ಎರಡು ಸರ್, ನಮ್ಮದು ಬೋರ್ವೆಲ್ ಕೊರಿಬೇಕಾದ್ರೆ ನೀರು ಚೆನ್ನಾಗಿ ಆಗಲಿ ಅಂತೇಳಿ ಪೂಜೆ ಮಾಡ್ಕೊಂಡು ಹೋದ್ವಿ.
ಹೌದಾ? ಏನು ಸರ್, ಏನಾಗಿದೆ ಸರ್? ಹ್ಞೂ ಹ್ಞೂ ಹಾಂ ಹಾಂ ಹೌದಾ ಸರ್?
ಚೆನ್ನಾಗಾಯ್ತು ನೀರು, ಮೂರುವರೆ ಇಂಚ್ ನೀರಾಯಿತು ನಮಗೂ ಹಾಕ್ಸಿ.
ಹರಕೆ ಹೊತ್ತ ಮೇಲೆ ಎಷ್ಟು ದಿನಗಳಲ್ಲಿ ಆಯಿತು
ಸರ್ ಏನಿಲ್ಲ, ಈ ಕೇಳ್ಕೊಂಡೋಗಿದ್ದು ಒಂದು ವಾರಕ್ಕೆ ಹಾಕಿದ್ದು
ಸಕ್ಸಸ್ಸು?
ಸಕ್ಸಸ್ ಒಂದೇ ಹಾಕಿದ್ದು ನಾವು.
ಓ, ಅದಕ್ಕೆ ಇವತ್ತು ಪ್ರಸಾದ ರೂಪದಲ್ಲಿ.
ಹೌದು, ಅದೊಂದು ನಮ್ಮದು ಕುರಿ ಇದ್ದವು, ನಮ್ಮ ಒಂದು ಎಷ್ಟು ಮೂವತ್ತೈದು ಇದ್ವು, ಅದರಲ್ಲಿ ಒಂದು ಹತ್ತು ಹದಿನೈದು ಹೋಗ್ಬಿಟ್ಟವು.
ಹಾಂ ಹ್ಞೂ ಹ್ಞೂ ಓಕೆ.
ಈ ದೇವರಿಗೆ ನಾವು ಹರಕೆ ಮಾಡ್ಕೊಂಡು ಪ್ರತಿ ವರ್ಷ ಒಳಗಡೆನೆ ಅಥವಾ ನಮ್ಗೆ ಯಾವಾಗ ಆಗುತ್ತೆ ಆಗ ಬಂದು ಇಲ್ಲಿ ಒಂದು ನೈವೇದ್ಯ ಮಾಡ್ಕೊಂಡು ನಾಲ್ಕಾರು ಜನಕ್ಕೆ ಊಟ ಹಾಕೊಂಡು ಹೋಗ್ತೀವಿ ಅಂತ ಅಂದ್ಕೊಂಡ್ವಿ.
chowdeshwari ಅಮ್ಮನಿಗೆ. ಹ್ಞೂ ಹಾಂ.
ಇವತ್ತು ಅರವತ್ತು ಕುರಿ ಮಾಡಿದ್ದೀವಿ.
ಓಹೋ ಹೋ, ಒಳ್ಳೇದು ಒಳ್ಳೇದು.
ಅದು
ಬರುವಂಥ ಜನರಿಗೆ ನೀವೇನು ಹೇಳ್ತೀರಾ ಸರ್?
ಹೌದು ಸರ್, ತುಂಬ ನಂಬಿಕೆನೇ ಮುಖ್ಯ.
ಹೌದಾ?
ನಾವು ಸುಮ್ಮನೆ ಈಗ ಯಾವುದನ್ನು ನಾವು ಮಾಡ್ದಲೇ ಕೆಲಸ ಆಗಲ್ಲ.
ಹ್ಞೂ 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 ಹ್ಞೂ
ಬರಬೇಕು, ನಾವು ಏನು ಅಂದ್ಕೊಳ್ಬೇಕು, ಅದು ಬೆಳಿಗ್ಗೆ ಆಗುತ್ತೋ ಒಂದು ವಾರ ಆಗ್ಬೋದು, ಹದಿನೈದು ದಿನ ಆಗ್ಬೋದು, ಕಾಯಬೇಕು. ಅವ್ರ ಮನ್ಸು ಸಂತೋಷವಾಗಿ ಪೂಜೆ ಮಾಡಿಸ್ಕೊಂಡು ಹೋಗಿ ಏನು ಅಂದ್ಕೊಳ್ತಾರೋ ಅದನ್ನು ನಡ್ಕೊಂಡ್ರೆ ಖಂಡಿತ ಒಳ್ಳೆಯದಂತೂ ಆಗುತ್ತೆ, ಇರುತ್ತೆ, ಯಾವುದೇ ರೀತಿ ಇದಿರಲ್ಲ.
ಹ್ಞೂ ಅಮ್ಮನ ದಯೆ ಇರ್ತದೆ. ಹ್ಞೂ ಹ್ಞೂ ಅದಕ್ಕೆ ಇವತ್ತು ನೀವು ಪ್ರಸಾದ ರೂಪದಲ್ಲಿ ಮಟನ್ ಊಟ ಹಾಕ್ತಾ ಇದ್ದೀರಾ.
ಹ್ಞೂ ಹೌದು ಸರ್, ಹೌದು,
ಧನ್ಯವಾದಗಳು ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, ಭಾಳ ಧನ್ಯವಾದಗಳು.
ಓಕೆ,
ಬರೋ ಜನಗಳಿಗೂ ಒಳ್ಳೇದಾಗಲಿ.
ಒಳ್ಳೇದಾಗಲಿ ಸರ್, ಖಂಡಿತ ಒಳ್ಳೇದಾಗುತ್ತೆ. ಈಗ ನೋಡಿ ಇಲ್ಲೇ ಕೆಲಸಗಳು ಎಷ್ಟು ಅಭಿವೃದ್ಧಿ ಆಗ್ತಾಯಿದೆ ಅಂದರೆ ನೋಡಿ, ಇದು ಎಲೆ ದೇವಸ್ಥಾನ, ಅದಕ್ಕೂ ಅಲ್ಲೇ ಒಂದು ಮಾಡಿದ್ದಾರೆ.
ಹೌದು ಹೇಳಿ, ಹೌದು ಹೇಳಿ, ಹೌದು ಹೇಳಿ, ಹೌದು ಹೇಳಿ. ಹಾಂ, ಓಕೆ ಓಕೆ ಓಕೆ,
ತುಂಬ ಚೆನ್ನಾಗಿ ಈಗ ಇಂಪ್ರೂವ್ ಆಗ್ತಾಯಿದೆ.
ಧನ್ಯವಾದ ಸರ್.
ಈ ಥರ ಒಳ್ಳೆಯದು.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಆದಿಹಳ್ಳಿ chowdeshwari ಅಮ್ಮನವರ ಸನ್ನಿಧಾನಕ್ಕೆ ಇವತ್ತು ಬಹಳ ವಿಶೇಷ ರೂಪದಲ್ಲಿ ಇಲ್ಲಿ ಪೂಜೆ ನಡೀತಾ ಇದೆ.
ಯಾಕೆ ಇಲ್ಲಿ ಪ್ರತಿನಿತ್ಯ ಪೂಜೆ ಆಗುತ್ತಾ, ಇಲ್ಲಾಂದ್ರೆ ವಿಶೇಷ ದಿನಗಳೆಲ್ಲ ಆಗುತ್ತಾ? ಇವತ್ತೇನು ಅಷ್ಟೊಂದು ವಿಶೇಷ?
ಸ್ವಾಮಿ, ಶ್ರೀ ಆದಿಹಳ್ಳಿ ಚೌಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಇವತ್ತಿನ ವಿಶೇಷ ಪೂಜೆ ಏನಂದರೆ, ಭಕ್ತಾದಿ ಒಬ್ಬರು ಹರಕೆ ಮಾ ನೈವೇದ್ಯ ಮಾಡಿ ಹರಕೆ ಹರಕೆ ಮಾಡ್ಕೊಂಡು ಹೋಗಿದ್ರು.
ಹ್ಮ್
ಅವರು ಇವತ್ತು ಆ ಹರಕೆಯನ್ನು ನೆರವೇರಿಸ್ತಾ ಇದ್ದಾರೆ, ತೀರಿಸ್ತಾ ಇದ್ದಾರೆ.
ಏನ್ ಹರಕೆ ಮಾಡ್ಕೊಂಡು ಹೋಗಿದ್ರು ಸ್ವಾಮಿಗಳೇ?
ಅವರು ಬೋರ್ವೆಲ್ಗೆ ಅಂತ ಹರಕೆ ಮಾಡ್ಕೊಂಡು ಹೋಗಿದ್ರು.
ಹ್ಮ್
ಅದು ಸಕ್ಸಸ್ ಆಗಿರೋದ್ರಿಂದ ಇವತ್ತು ಆ ಹರಕೆಯನ್ನು ತೀರಿಸ್ತಾ ಇದ್ದಾರೆ ತಾಯಿಗೆ.
ಓಕೆ. ಇಲ್ಲಿ ಬಂದವರು ಭಕ್ತಾದಿಗಳಿಗೆ ಏನಾದರೂ ಕಷ್ಟ ಇದ್ದರೆ ಅಮ್ಮನವ್ರ ಹತ್ರ ಪರಿಹಾರ ಸಿಗುತ್ತಾ?
ಇಲ್ಲಿ ಅಮ್ಮನವ್ರ ಹತ್ರ ಏನು ಪರಿಹಾರ ಸಿಗುತ್ತೆ ಅಂದರೆ, ಯಾರೇ ಆಗಲಿ ಬಂದು ಅಮ್ಮನವ್ರ ಹತ್ರ ನೈವೇದ್ಯ ಮಾಡಿ ಅಮ್ಮನವ್ರಿಗೆ ಎಡೆ ಇಟ್ಟು ಅವ್ರು ಏನೇ ಅಂದ್ಕೊಂಡ್ರು ಅವರ ಬೇಡಿಕೆಗಳು ಈಡೇರುತ್ತೆ.
ಹಾಂ
ಅವ್ರು ಏನೇ ಕಷ್ಟ ಇದ್ರೂ ಸರಿ ಹೋಗುತ್ತೆ.
ಹಾಂ ಹಾಂ ಖಚಿತವಾಗಿ.
ಖಚಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಏನೇ ಅಂದ್ಕೊಂಡ್ರು ಕೆಲಸ ಪಟ್ಟಂತ ಆಗುತ್ತೆ.
ಹ್ಞೂ ಹ್ಞೂ ಆಗುತ್ತೆ. ಹ್ಞೂ ಎಷ್ಟು ವಾರದಲ್ಲಿ ಏನಾದರೂ ಐತೆ ಸ್ವಾಮಿಗಳೇ?
ಇಷ್ಟು ವಾರ ಅಂತ ಏನೂ ಇಲ್ಲ, ಅವ್ರು ಬಂದು ಅಮ್ಮನವ್ರಿಗೆ ನೈವೇದ್ಯ ಮಾಡಿ ಎಡೆ ಇಟ್ಬಿಟ್ಟು ಅವರು ಊಟ ಮಾಡ್ಕೊಂಡು ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಕೆಲಸ ಆಗುತ್ತೆ.
ಹಾಂ ಹ್ಞೂ ಓಕೆ, ಧನ್ಯವಾದಗಳು ಸ್ವಾಮಿಗಳೇ, ಭಾಳ ಧನ್ಯವಾದಗಳು.
ಹಾಂ, ಧನ್ಯವಾದ ಧನ್ಯವಾದ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಾವು ಸಿಂಗನಪಾಳ್ಯ ಅಂತ ಇಲ್ಲಿ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ.
ಸರ್, ಎಲ್ಲಿಂದ ಬಂದಿದ್ದೀರಾ? ಹಾಂ ಹಾಂ ಅಮ್ಮನವ್ರ ಸನ್ನಿಧಾನ ಎಲ್ಲಿದೆ ಅಂತ ನಿಮ್ಗೆ ಮೊದಲಿಂದ ಗೊತ್ತಿತ್ತಾ?
ಹ್ಞೂ ಹ್ಞೂ ಸರ್.
ಹೌದಾ?
ಹ್ಞೂ
ಎಷ್ಟು ಹಳೇದು ಸ್ವಾಮಿಗಳೇ?
ಏನು ಹೇಳಿ?
ಎಷ್ಟು ಹಳೆಯದು ಅಮ್ಮನವ್ರ ಸನ್ನಿಧಾನ?
ಈಗಾಗಲೇ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದಲೂ ನಾವು ಇಲ್ಲಿ ಬರ್ತಾ ಇರ್ತೀವಿ, ನಮ್ಮ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಬರ್ತಾ ಇದ್ದೀರಿ. ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಏನೋ ಆಯಮ್ಮನ ದಯದಿಂದ ನಮಗೆ ಆಯಮ್ಮನ ನಂಬೋ ಹೊತ್ತಿಗೆ ನಮ್ಮವು ಕೆಲವು ಕೋರ್ಟ್ ಕೇಸ್ಗಳು ಅವು ಇವು ಚೆನ್ನಾಗಿ ಜಯ ಆದವು.
ಹ್ಞೂ ಹ್ಞೂ ಹಾಂ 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 ಹಾಂ
ಇನ್ನೂ ಆಯಮ್ಮನ ನಂಬಿಕೊಂಡಿದ್ದೀವಿ, ಇನ್ನೂ ಕೆಲವು ಅವೇ ಆಗ್ತವೆ ಅನ್ನೋ ನಂಬಿಕೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಆಮೇಲೆ ಪ್ರತಿ ವರ್ಷನೂ ವರ್ಷಕ್ಕೆ ಒಂದು ನಾಲ್ಕೈದು ಸಾರಿ ಬಂದು ನಾವು ಇಲ್ಲಿ ಸೇವೆ ಮಾಡೋರ ಜೊತೆಯಲ್ಲಿ ಸೇರ್ಕೊಂಡು ನಾವು ಕೂಡ ಏನಾದರೂ ನಮ್ಮಿಂದ ನಿರೀಕ್ಷೆ ಮಾಡಿದರೆ ಅದನ್ನು ಹಾಕ್ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಹಾಂ
ಇನ್ನೂ ಹೆಚ್ಚೆಚ್ಚು ಜನ ಬಂದು ಇಲ್ಲಿ ಅಮ್ಮನ್ನ ಸೇವೆ ಮಾಡ್ಕೊಂಡು ಹೋದರೆ ಅವ್ರಿಗೂ ಒಳ್ಳೆಯದಾಗ್ತದೆ,
ಹ್ಞೂ ಹ್ಞೂ ಕಷ್ಟ ಅಂತ ಬಂದರೆ ಪರಿಹಾರ ಆಗುತ್ತಾ ಇಲ್ಲಿ?
ಪರಿಹಾರ ಆಗುತ್ತೆ ಅಂತ ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದೀನಿ.
ಹಾಂ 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 ನಿಮ್ಮ ಜೀವನದಲ್ಲಿ ಏನಾಗಿದೆ?
ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ. ಹಾಂ, ನಮ್ಮ ಜೀವನದಲ್ಲಿ ಕೆಲವು ಒಂದು ಏಳೆಂಟು ಕೋರ್ಟ್ ಕೇಸ್ ಇದ್ದವು, ಅದರಲ್ಲಿ ಏಳು ಪಾಸ್ ಆದವು, ಚೆನ್ನಾಗಿದ್ದೀವಿ, ಏನು ತೊಂದರೆ ಇಲ್ಲ ಸರ್.
ಹಾಂ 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 ಓಕೆ. ಹೌದಾ?
ಇನ್ನು ಮುಂದೆನೂ ಆಯಮ್ಮ ಕಾಪಾಡ್ತಾಳೆ ಅಂತ ನಮಗೆ ಧೈರ್ಯ, ನಂಬಿಕೆ.
ಒಂದು ನಂಬಿಕೆ. ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರೋ ಭಕ್ತಾದಿಗಳಿಗೆ ನಿಮ್ಮ ನಿಮ್ಮ ಕಷ್ಟನ ಅಮ್ಮನಲ್ಲಿ ಹರಕೆ ಒಪ್ಪಿಸಿ ನೀವು ಕೆಲಸ ಮಾಡ್ಕೊಂಡು ಹೋದರೆ ನಿಮ್ಮ ಕೆಲಸ ಜಯ ಆಗ್ತವೆ ಅಂತ ನಾವು ಹೇಳೋಕ್ಕೆ ರೆಡಿ ಸರ್.
ಹೌದಾ?
ಹಾಂ, ಯಾಕೆಂದರೆ ನನ್ನ ನನ್ನ ಅನುಭವ
ನಂಬ್ಕೊಂಡು ಬರ್ಬೋದಾ ಅಮ್ಮನ? ಹಾಂ ಹಾಂ ಅಂದರೆ ನಂಬ್ಕೊಂಡು ಬರ್ಬೋದಾ ಅಮ್ಮನ?
ನಂಬ್ಕೊಂಡು ಬರ್ಬೋದು ಸರ್, ಏನು ತೊಂದರೆ ಇಲ್ಲ.
ಓಕೆ, ಧನ್ಯವಾದ.
ಪ್ರಶಾಂತವಾದ ವಾತಾವರಣದಲ್ಲಿ ಅಮ್ಮ ನೆಲೆಸಿದ್ದಾಳೆ.
ಹೌದು ಹೇಳಿ.
ಹಾಂ, ಈ ವಾತಾವರಣನೇ ಅಷ್ಟು ಚೆನ್ನಾಗೈತೆ.
ಹೌದು ಹೌದು.
ಆಮೇಲೆ ವಾಸ್ತುವಿಂದ ಕೂಡೈತೆ.
ಹಾಂ ಹಾಂ
ಅದರಿಂದ ನಮಗೆ ತುಂಬ ಕೆಲಸ ಆಗ್ತವೆ ಅನ್ನೋ ನಂಬಿಕೆ ಇನ್ನು ಮುಂದೆನೂ ಜಾಸ್ತಿ ಆಗ್ತದೆ.
ಹೌದಾ?
ಯಾಕೆಂದರೆ ಈ ಕೆಲಸಗಳು ನೋಡಿದ್ರೇ ಗೊತ್ತಾಗ್ತದೆ ಅಲ್ವಾ ಸರ್?
ಹ್ಞೂ ಹೌದು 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 ಹೌದು
ಅಭಿವೃದ್ಧಿ ಆಗ್ತಾ ಇದೆ.
ಹಂತ ಹಂತವಾಗಿ ಮೇಲ್ ಬರ್ತದೆ ಅನ್ನೋ ನಂಬಿಕೆ ಅಲ್ವಾ ಸರ್?
ಹೌದು ಹೇಳಿ, ಹೌದು ಹೇಳಿ. ಹೌದು.
ಹಾಂ.
ಧನ್ಯವಾದ ಸರ್, ಈ ಸಲ ನೀವು ಮಾಹಿತಿ ಕೊಟ್ಟಿದ್ದೀರಾ, ಭಾಳ ಧನ್ಯವಾದಗಳು.
ಆಯಿತು ಸರ್, ನಮಸ್ಕಾರ.
ಹ್ಞೂ.